ನೋಡಿ ರೈತ ಬಾಂಧವರೇ, ತೊಗರಿ ಗಿಡದಲ್ಲಿ ನೊರೆ ಬಂದಂಥ ದೃಶ್ಯವನ್ನು ನೀವು ನೋಡ್ಬೋದು. ಇದು ನೊರೆ ಅಲ್ಲ, ಇದರ ಒಳಗಡೆ ಹುಳ ಇರುತ್ತೆ. ಆ ಹುಳನ ನಾನು ತೋರಿಸ್ತೀನಿ ನೋಡಿ. ಈ ಹುಳವು ಗಿಡದಲ್ಲಿರ್ತಕ್ಕಂಥ ರಸವನ್ನು ಹೀರಿ ಈ ರೀತಿ ನೊರೆ ಬರುವ ಹಾಗೆ ಮಾಡಿ ಮತ್ತು ತನ್ನ ಸೇಫ್ಟಿಗೋಸ್ಕರ ಮಾಡಿಕೊಂಡಿರುತ್ತದೆ. ಇದನ್ನು ನಾನು ತೋರಿಸ್ತೀನಿ ನೋಡಿ. ಇದರ ಒಳಗಡೆ ಹುಳವನ್ನು ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಈ ನೊರೆಯಲ್ಲಿ ಒಳಗಡೆ ಹುಳ ಇರುವುದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿದರ ರೈತ ಬಾಂಧವರೇ, ಇದೇ ಹುಳ ಅದು. ಈ ಹುಳು ಏನಿಲ್ಲ, ಒಳಗಡೆ ಗಿಡದಲ್ಲಿರ್ತಕ್ಕಂಥ ರಸವನ್ನು ಹೀರಿ ಗಿಡಗಳಿಗೆ ಬಾಧೆ ಮಾಡತಕ್ಕಂಥ ಕೆಲಸವನ್ನು ಮಾಡುತ್ತೆ ಮತ್ತು ತನ್ನ ಸೇಫ್ಟಿಗೋಸ್ಕರ ನೊರೆಯನ್ನು ಕಟ್ಟಿಕೊಂಡಿರುತ್ತೆ. ಇದರ ಹತೋಟಿ ಕ್ರಮಗಳನ್ನು ತಿಳಿದುಕೊಳ್ಳಲು ಚೈತನ್ಯ ಕೃಷಿ ಸೇವಾ ಕೇಂದ್ರ ಗುತ್ತಲಕ್ಕೆ ಭೇಟಿ ಕೊಡಿ. ಜೈ ಜವಾನ್, ಜೈ ಕಿಸಾನ್.